ಇದೆಲ್ಲವೂ China ಒಳನುಗ್ಗುತ್ತಿರುವ ರೀತಿಯನ್ನು ಮತ್ತು ಅದನ್ನು ತಡೆಯುವಲ್ಲಿ Modi ಸರ್ಕಾರ ವಿಫಲವಾಗಿರುವುದನ್ನು ಸೂಚಿಸ್ತಾ ಇವೆ. ಇದನ್ನು ಮಾಧ್ಯಮಗಳು ಚರ್ಚೆಯ ವಿಷಯವನ್ನಾಗಿಸಿಲ್ಲ. rezang la ಕದನ ಭಾರತೀಯ ಮಿಲಿಟರಿ ಇತಿಹಾಸದಲ್ಲಿ ಅಚ್ಚಳಿಯದ ಕದನವಾಗಿ ಉಳಿದಿದೆ. ಯುದ್ಧ ಮುಗಿದು ಮೂರು ತಿಂಗಳಾದರೂ ಕೂಡ ಮೇಜರ್ ShaithanSingh ಅವರ ಶವದ ಮಾಹಿತಿ ಲಭ್ಯ ಆಗಿರಲಿಲ್ಲ. ಮೇಜರ್ ShaithanSingh ಅವರ ದೇಹವು ಹಿಮದಲ್ಲಿ ಹೂತು ಹೋಗಿರುವುದು ಕಂಡುಬಂತು. ಬಂದೂಕನ್ನು ಹಿಡಿದುಕೊಂಡೇ ಅವರು ಕೊನೆಯುಸಿರನ್ನು ಎಳೆದಿದ್ರು. ShaithanSingh ಅವರ ಸ್ಮಾರಕ ಈಗ ಇಲ್ಲವಾಗಿದೆ. ಸಿಂಗ್ ಅವರು ಸಾವಿಗೀಡಾದ ನೆಲ ಈಗ ಕಾಣೆಯಾಗಿದೆ. ಈ ಕುರಿತು ಕಾಂಗ್ರೆಸ್ ಪಕ್ಷದ ನಾಯಕರು ಪ್ರಶ್ನಿಸಿದ್ದಾರೆ. ಆದರೆ ಗಂಭೀರ ಚರ್ಚೆಗಳಿಗೆ ಮಾಧ್ಯಮಗಳು ಮುಂದಾಗಲಿಲ್ಲ. ವೀಕ್ಷಕರೇ ನಮಸ್ಕಾರ. ಇವತ್ತು ನಿಮ್ಮೊಂದಿಗೆ ಬಹುಮುಖ್ಯವಾದ ಸಂಗತಿಯೊಂದನ್ನು ಹಂಚಿಕೊಳ್ಳಲೇಬೇಕಾಗಿದೆ. ಅದು ಮುಖ್ಯವಾಹಿನಿ ಮಾಧ್ಯಮಗಳು ಮುಚ್ಚಿಟ್ಟ ಅಥವಾ ಮಾತಾಡದೇ ಇರುವಂತಹ ಸಂಗತಿ ಇದಾಗಿದೆ. Modi ಸರ್ಕಾರ ಮುಚ್ಚಿಟ್ಟಿದ್ದ ಈ ಸತ್ಯ ಬಯಲಾದರೂ ಅದರ ಕುರಿತು ಚರ್ಚಿಸದೆ ಸರ್ಕಾರದ ಪರ ತುತ್ತೂರುತ್ತಾ ಕೂತಿರುವಂತಹ ಮಾಧ್ಯಮಗಳನ್ನು ನೋಡ್ತಾ ಇದ್ದರೆ ಅಯ್ಯೋ ಅನಿಸುತ್ತೆ. ಆದರೆ ಕೆಲವೇ ಕೆಲವು ಸುದ್ದಿ ಮಾಧ್ಯಮಗಳು ಈ ಕುರಿತು ಮಾತಾಡಿವೆ. Telegraph, the Wire, B B C Hindi ಈ ಜಾಲತಾಣಗಳು ಈ ಸಂಗತಿಯನ್ನು ಮುನ್ನೆಲೆಗೆ ತರದೇ ಇದ್ದಿದ್ದರೆ ಬಹುಶಃ ಇಂತಹದೊಂದು ಘಟನೆ ನಡೆದಿದೆ ಎಂಬುದು ನಮಗೆ ತಿಳಿತಾನೇ ಇರಲಿಲ್ಲ. ಮುಖ್ಯವಾಗಿ ಕೆಲವು ಪರ್ಯಾಯ ಮಾಧ್ಯಮಗಳು ಮಾಡಿರುವ ವರದಿಗಳನ್ನು ಸರ್ಕಾರವೇನೂ ಅಲ್ಲಗಳೆದಿಲ್ಲ. ಹಾಗಾದರೆ ಈ ಸುದ್ದಿ ಯಾವುದು ಎಂಬುದನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವೆ. ಚೀನಾದೊಂದಿಗೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಭಾರತ ಯುದ್ಧವನ್ನು ನಡೆಸಿತ್ತು. ಭಾರತ ಹಿನ್ನಡೆಯನ್ನು ಅನುಭವಿಸುವ ಮೂಲಕ ಯುದ್ಧ ಕೊನೆಯಾಗುತ್ತೆ. ಆದರೆ ಮೇಜರ್ ShaithanSingh ಹೋರಾಡಿದ ರೇಜಂಗ್ಲಾನಂತಹ ಯುದ್ಧ ಒಂದು ರೀತಿಯ ದಂತಕಥೆಯಾಗಿ ಇಂದಿಗೂ ಉಳಿದಿದೆ. ShaithanSingh ಅವರು ಮಡಿದ ಜಾಗದಲ್ಲಿ ಸ್ಮಾರಕವನ್ನು ನಿರ್ಮಿಸಲಾಗಿತ್ತು. ಆದರೆ ಆರು ದಶಕಗಳ ನಂತರ ಅವರ ಸ್ಮಾರಕ ಏನಿತ್ತಲ್ಲ ಅದು ಚೀನಾದ ಪೀಪಲ್ಸ್ ಲಿಬರೇಷನ್ ಆರ್ಮಿ ಅಂದರೆ ಪಿ ಎಲ್ ಎಯ ಒತ್ತಡವನ್ನು ತಡೆದುಕೊಳ್ಳಲಾಗದೆ ನೆಲಸಮಾಗಿದೆ. ಮೇಜರ್ ShaithanSingh ಮಾರಣಾಂತಿಕವಾಗಿ ಗಾಯಗೊಂಡ ಸ್ಥಳದಲ್ಲಿ ಸಾವಿರದ ಒಂಬೈನೂರ ಅರವತ್ತ್ಮೂರರಿಂದಲೂ ಸ್ಮಾರಕ ಇತ್ತು. ಬುಲೆಟ್ ತೂರಿದ್ದ ಹೊಟ್ಟೆಯನ್ನು ಹಿಡಿದುಕೊಂಡ ಸ್ಥಿತಿಯಲ್ಲಿ ShaithanSingh ಅವರ ಮೃತದೇಹ ಆ ಜಾಗದಲ್ಲಿ ಪತ್ತೆಯಾಗಿತ್ತು. ShaithanSingh ಅವರ ನೆನಪಿಗಾಗಿ ಇದ್ದ ಈ ಸ್ಮಾರಕವನ್ನು ಕೆಡವಲಾಗಿದೆ.
China ಮತ್ತು ಭಾರತ ನಡುವಿನ BufferZone ವಿಸ್ತರಣೆ ಆಗಿರುವುದು ಇದಕ್ಕೆ ಕಾರಣ. ಅಂದರೆ China ತನ್ನ ವ್ಯಾಪ್ತಿಯನ್ನು ಹಿಗ್ಗಿಸಿಕೊಂಡಿರುವುದು ಸ್ಪಷ್ಟವಾಗ್ತಾ ಇದೆ. Ladakh ಆಟೋನೋಮಸ್ ಹಿಲ್ ಡೆವಲಪ್ಮೆಂಟ್ ಕೌನ್ಸಿಲ್ನ ಮಾಜಿ ಸದಸ್ಯ ಕೊಂಚಕ್ ಸ್ಟಾನ್ಜಿನ್ ಅವರು ಎಕ್ಸ್ ಖಾತೆಯಲ್ಲಿ ಈ ಕುರಿತು ಬರೆದಿದ್ದಾರೆ. ರೇಜಂಗ್ ಲಾದಲ್ಲಿನ ಈ ಹೆಗ್ಗುರುತು ಅಪಾರ ಮಹತ್ವವನ್ನು ಹೊಂದಿತ್ತು. ಹದಿಮೂರು ಕುಮಾವ್ ಬೆಟಾಲಿಯನ್ ಧೈರ್ಯಶಾಲಿ ಸೈನಿಕರನ್ನು ಈ ಸ್ಮಾರಕ ನೆನಪಿಸ್ತಾ ಇತ್ತು. ದುಃಖಕರ ಸಂಗತಿ ಎಂದರೆ ಬಫರ್ ಝೋನ್ನಲ್ಲಿ ಈ ಸ್ಥಳ ಹೋದ ಕಾರಣ ಅದನ್ನು ಬೇರ್ಪಡಿಸುವ ಪ್ರಕ್ರಿಯೆಯಲ್ಲಿ ಕಿತ್ತು ಹಾಕಲಾಗಿದೆ. ನಮ್ಮ ಸೈನಿಕರ ಶೌರ್ಯವನ್ನು ಸ್ಮರಿಸೋಣ ಮತ್ತು ಗೌರವಿಸೋಣ ಎಂದು ಕೊಂಚಕ್ ಸ್ಟಾಂಜಿನ್ ಟ್ವೀಟ್ ಮಾಡಿದ್ದಾರೆ. ಜೂನ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಗಾಲ್ವಾನ್ ಕಣಿವೆಯಲ್ಲಿ ಭಾರತ ಮತ್ತು China ಪಡೆಗಳು ಮುಖಾಮುಖಿಯಾಗಿದ್ದವು. ಎರಡು ದೇಶಗಳ ಸೈನಿಕರು ಕೊಲ್ಲಲ್ಪಟ್ಟರು. ನಂತರ BufferZone ರಚಿಸಲಾಗಿದೆ. ಅಂದಿನಿಂದ ಉಭಯ ಸೇನೆಗಳು ಹಲವು ಬಾರಿ ಮುಖಾಮುಖಿಯಾಗಿವೆ. ಉಭಯ ದೇಶಗಳ ನಡುವಿನ ದ್ವಿಪಕ್ಷೀಯ ಸಂಬಂಧಗಳು ಪ್ರಪಾತಕ್ಕೆ ಜಾರ್ತಲೇ ಇವೆ. ಉಭಯ ದೇಶಗಳು ಗೊಂದಲಗಳೊಂದಿಗೆ ಮಾತುಕತೆಯನ್ನು ಮುಂದುವರಿಸಿವೆ. ನಾವು ಒಂದಿಂಚು ಪ್ರದೇಶವನ್ನು ಕಳೆದುಕೊಂಡಿಲ್ಲ ಅಂತ ಭಾರತ ಹೇಳ್ತಾನೆ ಬಂದಿದೆ. ಆದರೆ ಇದೆಲ್ಲದರ ನಡುವೆ ಎರಡು ಸಾವಿರದ ಇಪ್ಪತ್ತೆರಡರ ಆರಂಭದಲ್ಲಿ ಎರಡೂ ಕಡೆಯವರು ಬಫರ್ ಝೋನನ್ನು ಜಾರಿಗೊಳಿಸಿಕೊಳ್ಳಲು ನಿರ್ಧರಿಸಿದ್ರು. ಆ ಕುರಿತು ವರದಿಗಳು ಕೂಡ ಹೇಳ್ತಾ ಇವೆ. ಎಲ್ಲ ಪರ್ಫಾರ್ಮೆಂಟ್ ಸ್ಟ್ರಕ್ಚರ್ಗಳನ್ನು ಬಫರ್ ವಲಯದಲ್ಲಿ ಕಿತ್ತು ಹಾಕಲಾಗುತ್ತೆ. ಸ್ಟಾಂಜಿನ್ ಅವರು ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಂಡಿರುವ ಛಾಯಾಚಿತ್ರವು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತರವರೆಗೆ ಸ್ಮಾರಕ ಭಾರತೀಯರ ನಿಯಂತ್ರಣದಲ್ಲಿತ್ತು ಎಂದು ತೋರಿಸುತ್ತೆ. ಎರಡು ಸಾವಿರದ ಇಪ್ಪತ್ತೊಂದರ ಫೆಬ್ರವರಿಯಲ್ಲಿ ಸ್ಮಾರಕವನ್ನು ಕೆಡವಲಾಗಿತ್ತು ಎಂದು ಮೂಲಗಳು ಹೇಳ್ತಾ ಇವೆ. ರಕ್ಷಣಾ ಸಚಿವ RajnathSingh ಅವರು ಎರಡು ಸಾವಿರದ ಇಪ್ಪತ್ತೊಂದರ ನವೆಂಬರ್ ಹದಿನೆಂಟರಂದು ಎಲ್ ಎ ಸಿಯಿಂದ ಮೂರು ಕಿಲೋಮೀಟರ್ ಹಿಂದಕ್ಕೆ ನಿರ್ಮಿಸಲಾದ ರೇಜಂಗ್ಲಾದ ಕದನದ ಪ್ರಮುಖ ಸ್ಮಾರಕವನ್ನು ಉದ್ಘಾಟಿಸಿದರು. ಆದರೆ ಹಳೆಯ ಸ್ಮಾರಕ ಈಗ ನೆನಪು ಮಾತ್ರ. ಜನವರಿಯಲ್ಲಿ ಹೊಸದಿಲ್ಲಿಯಲ್ಲಿ ನಡೆದಂತಹ ಪೊಲೀಸರ ವಾರ್ಷಿಕ ಸಮ್ಮೇಳನದಲ್ಲಿ ಮಂಡಿಸಿದ ಸಂಶೋಧನಾ ಪ್ರಬಂಧದಲ್ಲಿ ಲೇಹ್ನ ಹಿರಿಯ ಪೊಲೀಸ್ ಅಧೀಕ್ಷಕರಾದ ಪಿ ಡಿ ನಿತ್ಯ ಅವರು ಕೆಲವು ವಿಚಾರಗಳನ್ನು ಬಿಚ್ಚಿಟ್ಟಿದ್ದರು. Ladakh ನಲ್ಲಿ ಕಾರಕೋರಂ ಪಾಸ್ನಿಂದ ಚುಮಾರ್ವರೆಗಿನ ಎಲ್ ಎ ಸಿ ಉದ್ದಕ್ಕೂ ಅರವತ್ತೈದು ಗಸ್ತು ಕೇಂದ್ರಗಳಲ್ಲಿ ಇಪ್ಪತ್ತಾರಕ್ಕೆ ಮಾತ್ರ ಭಾರತ ಪ್ರವೇಶ ಮಾಡಲು ಸಾಧ್ಯವಾಗ್ತಾ ಇದೆ ಎಂದು ವಿವರಿಸಿದರು. ಇದೆಲ್ಲವೂ China ಒಳನುಗ್ಗುತ್ತಿರುವ ರೀತಿಯನ್ನು ಮತ್ತು ಅದನ್ನು ತಡೆಯುವಲ್ಲಿ Modi ಸರ್ಕಾರ ವಿಫಲವಾಗಿರುವುದನ್ನು ಸೂಚಿಸ್ತಾ ಇವೆ.
ಇದನ್ನು ಮಾಧ್ಯಮಗಳು ಚರ್ಚೆಯ ವಿಷಯವನ್ನಾಗಿಸಿಲ್ಲ. ಬಫರ್ ವಲಯದ ಬಗ್ಗೆ ಯಾವುದೇ ವಿವರಗಳನ್ನು Modi ಸರ್ಕಾರವು ಇದುವರೆಗೆ ದೇಶದೊಂದಿಗೆ ಹಂಚಿಕೊಂಡಿಲ್ಲ. ಭಾರತೀಯರ ಹೆಗ್ಗುರುತನ್ನು ಕಿತ್ತು ಹಾಕಿದ ಸುದ್ದಿಯನ್ನು ಚುನಾಯಿತ ಕೌನ್ಸಿಲರ್ ಬಹಿರಂಗಪಡಿಸುವವರೆಗೂ ಈ ಕುರಿತು ಚರ್ಚೆಯೇ ಆಗಿರಲಿಲ್ಲ. ಮುಖ್ಯವಾಗಿ ಕೌನ್ಸಿಲರ್ ಹೇಳಿಕೆಯನ್ನು ರಕ್ಷಣಾ ಸಚಿವಾಲಯವಾಗಲಿ ಸೇನೆಯಾಗಲಿ ನಿರಾಕರಿಸಲಿಲ್ಲ ಎಂಬುದು ಗಮನಾರ್ಹ. ಅಂದ ಹಾಗೆ ShaithanSingh ಅವರ ಸಾಧನೆಯನ್ನು ನೆನಪಿಸುವ rezang la ಕದನದ ಬಗ್ಗೆ ಮತ್ತು ShaithanSingh ಅವರ ಬಗ್ಗೆ ಒಂದಿಷ್ಟು ಹೇಳಲೇಬೇಕು. rezang la ಕದನ ಭಾರತೀಯ ಮಿಲಿಟರಿ ಇತಿಹಾಸದಲ್ಲಿ ಅಚ್ಚಳಿಯದ ಕದನವಾಗಿ ಉಳಿದಿದೆ. ಸಾವಿರದ ಒಂಬೈನೂರ ಅರವತ್ತ ನಾಲ್ಕರಲ್ಲಿ ಬಿಡುಗಡೆಯಾದ ಹಿಂದಿ ಚಲನಚಿತ್ರ ಹಕೀಕತ್ Ladakh ನ rezang la ಕದನದ ಸುತ್ತ ಮೂಡಿಬಂದಿತ್ತು. ಕೆಲವೇ ಕೆಲವು ಭಾರತೀಯ ಸೈನಿಕರು ಸಾವಿರದ ಮುನ್ನೂರು ಸುಸಜ್ಜಿತ ಚೀನಿ ಸೈನಿಕರನ್ನು ಕೊಂದಂತಹ ದಾಖಲೆ ಈ ಕದನಕ್ಕಿದೆ. ಮೇಜರ್ ShaithanSingh ಭಾಟಿಯವರು ಡಿಸೆಂಬರ್ ಒಂದು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ರಾಜಸ್ಥಾನದ ಜೋಧ್ಪುರದಲ್ಲಿ ಮಿಲಿಟರಿ ಕುಟುಂಬದಲ್ಲಿ ಜನಿಸಿದಂಥವರು. ಅವರ ತಂದೆ Lieutenant Colonel Hem Singh. Lieutenant Colonel Singh ಅವರು ಮೊದಲನೇ ಮಹಾಯುದ್ಧದ ಸಮಯದಲ್ಲಿ ಭಾರತೀಯ ಸೇನೆಯೊಂದಿಗೆ ಫ್ರಾನ್ಸ್ನಲ್ಲಿ ಸೇವೆಯನ್ನು ಸಲ್ಲಿಸಿದವರು. ಬ್ರಿಟಿಷ್ ಸರ್ಕಾರದಿಂದ Order of the British Empire ಪ್ರಶಸ್ತಿಯನ್ನು ಪಡೆದಿದ್ದರು. ಇಂಥವರ ಪುತ್ರ ShaithanSingh. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ShaithanSingh ಅವರು ಜೋಧ್ಪುರ ರಾಜ್ಯ ಪಡೆಗೆ ಅಧಿಕಾರಿಯಾಗಿ ಸೇರಿದರು. ಸ್ವಾತಂತ್ರ್ಯದ ನಂತರದಲ್ಲಿ ಜೋಧ್ಪುರ ರಾಜ್ಯವು ಭಾರತದೊಂದಿಗೆ ವಿಲೀನವಾದಾಗ ಮೇಜರ್ ShaithanSingh ಅವರು ಭಾರತೀಯ ಸೇನೆಯ ಭಾಗವಾಗ್ತಾರೆ. ಅವರು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ತಮ್ಮ ಮೂವತ್ತೇಳನೇ ವಯಸ್ಸಿನಲ್ಲಿ ದೇಶಕ್ಕಾಗಿ ಹೋರಾಡ್ತಾ ಕೊನೆಯ ಉಸಿರನ್ನು ಎಳೆದರು. ಮೇಜರ್ ShaithanSingh ಅವರ ಹೆಸರು ದೇಶಕ್ಕಾಗಿ ಹೋರಾಡಿದ ಯೋಧರ ಪಟ್ಟಿಯಲ್ಲಿ ಖಂಡಿತವಾಗಿಯೂ ಅಗ್ರಗಣ್ಯ ಸ್ಥಾನದಲ್ಲಿ ನಿಲ್ಲುತ್ತೆ. ನವೆಂಬರ್ ಹದಿನೆಂಟು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಮೇಜರ್ ShaithanSingh ನೇತೃತ್ವದಲ್ಲಿ ಹದಿಮೂರನೇ ಕುಮಾವ ಬೆಟಾಲಿಯನ್ನ ಚಾರ್ಲಿ ಕಂಪನಿಯ ನೂರಿಪ್ಪತ್ತು ಜವಾನರು ಸಾವಿರದ ಮುನ್ನೂರು ಚೀನಿ ಸೈನಿಕರನ್ನು ಒಡೆದುರುಳಿಸಿದರು. ಕಷ್ಟದಾಯಕ ಹೋರಾಟದ ನಂತರ ಶತ್ರು ಪಡೆಗಳನ್ನು ಯಶಸ್ವಿಯಾಗಿ ಹಿಮ್ಮೆಟ್ಟಿಸಿದರು. ನಮ್ಮ ಊಹೆಗೂ ನಿಲುಕದ ತ್ಯಾಗ ಬಲಿದಾನವನ್ನು rezang la ಕದನದ ಇತಿಹಾಸ ನೆನಪಿಸುತ್ತೆ. rezang la ಕದನ ನವೆಂಬರ್ ಹದಿನೆಂಟು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ನಡೆದಿತ್ತು. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಸಿನೋ ಇಂಡಿಯನ್ ಯುದ್ಧದ ಸಮಯದಲ್ಲಿ ಮೇಜರ್ ShaithanSingh ನೇತೃತ್ವದಲ್ಲಿ ಹದಿಮೂರನೇ ಕುಮಾವ ಬೆಟಾಲಿಯನ್ನ ಸಿ ಕಂಪನಿಯು Ladakh ನ Chushal ಕಣಿವೆಯ ಆಗ್ನೇಯಕ್ಕೆ ಹಾದು ಹೋಗುವ ರೇಜನ್ ಲಾಗ್ನಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸಿತ್ತು. ಜಮ್ಮು ಮತ್ತು Kashmir ದ ಐದು ಸಾವಿರ ಮೀಟರ್ ಎತ್ತರದ ಪ್ರದೇಶವದು. ಆ ಪ್ರದೇಶವನ್ನು ಐದು ತುಕಡಿಗಳ ಮೂಲಕ ರಕ್ಷಣೆ ಮಾಡಲಾಗ್ತಿತ್ತು. ಆದಾಗ್ಯೂ ಪರ್ವತ ಪ್ರದೇಶವು ಬೆಟಾಲಿಯನ್ನ ಉಳಿದ ಭಾಗಗಳಿಂದ ಪ್ರತ್ಯೇಕಿಸಲ್ಪಟ್ಟಿತ್ತು. ನವೆಂಬರ್ ಹದಿನೆಂಟು ಸಾವಿರದ ಒಂಬೈನೂರ ಅರವತ್ತೆರಡರಂದು ರೇಜನ್ ಲಾಂಗ್ ಮೇಲೆ ಚೀನಾದ ದಾಳಿ ನಿರೀಕ್ಷಿತವಾಗಿತ್ತು. ಹವಾಮಾನ ಪರಿಸ್ಥಿತಿ ನಮ್ಮ ಊಹೆಗೆ ನಿಲುಕದ ರೀತಿಯಲ್ಲಿತ್ತು. ಕೊರೆವ ಚಳಿ, ರಭಸವಾಗಿ ಬೀಸುವ ಶೀತಗಾಳಿ ಪ್ರತಿಕೂಲ ಪರಿಸ್ಥಿತಿಯನ್ನು ಉಂಟು ಮಾಡಿತ್ತು. ಭಾರತೀಯ ಸೈನಿಕರಂತಲ್ಲದೆ ಚೀನಿಯರು ಭಾರಿ ಪಿರಂಗಿಗಳಿಂದ ಧಾವಿಸ್ತಾ ಇದ್ರು. ShaithanSingh ಹೆಚ್ಚಿನ ಸಹಾಯವನ್ನು ಕೇಳಿದಂಥ ಸಂದರ್ಭದಲ್ಲಿ ಹೆಚ್ಚಿನ ಸಹಾಯವನ್ನು ಕಳಿಸಲು ಸಾಧ್ಯವಾಗಲಿಲ್ಲ. ಸೋಲನ್ನು ಒಪ್ಪಿಕೊಳ್ಳಲು ShaithanSingh ಅವರು ಸಿದ್ಧವಿರಲಿಲ್ಲ. ಭಾರತೀಯ ಸೇನೆಯ ಕೊನೆಯ ಉಸಿರು ಇರುವವರೆಗೂ ಹೋರಾಡಲು ಅವರು ನಿರ್ಧರಿಸಿಯಾಗಿತ್ತು. ಚೀನಿಯರ ತುಕಡಿಗಳ ಮೇಲೆ ದಾಳಿ ಮಾಡಲು ShaithanSingh ಪಡೆ ಮುಂದಾಯಿತು. ಚೀನಿ ಸೈನಿಕರ ಮೊದಲ ಬ್ಯಾಚ್ನಲ್ಲಿ ಮುನ್ನೂರೈವತ್ತು ಮಂದಿ ಇದ್ದರು. ಆದರೆ ಕೆಲವೇ ನಿಮಿಷಗಳಲ್ಲಿ ಚೀನಿಯರು ತಮ್ಮ ಹೆಚ್ಚಿನ ಜನರನ್ನು ಕಳ್ಕೊಳ್ಬೇಕಾಯಿತು. ಇದರ ಪರಿಣಾಮವಾಗಿ ಮುಂಭಾಗದ ದಾಳಿ ವಿಫಲ ಆಯಿತು. ನಂತರ ಚೀನಿಯರು ನಾಲ್ಕುನೂರು ಸೈನಿಕರೊಂದಿಗೆ ಹಿಂದಿನಿಂದ ದಾಳಿಯನ್ನು ಮಾಡಲು ಶುರು ಮಾಡ್ತಾರೆ. ಇನ್ನು ಮುಂದೆ ಶತ್ರುಗಳನ್ನು ತಡೆಯಲು ಸಾಧ್ಯವಾಗುವುದಿಲ್ಲ ಎಂದು ಮೇಜರ್ ShaithanSingh ಅವರಿಗೆ ಮನವರಿಕೆ ಆಗುತ್ತೆ. ಯುದ್ಧ ಮುಗಿದು ಮೂರು ತಿಂಗಳಾದರೂ ಕೂಡ ಮೇಜರ್ ShaithanSingh ಅವರ ಶವದ ಮಾಹಿತಿ ಲಭ್ಯ ಆಗಿರಲಿಲ್ಲ. ಹಿಮ ಕರಗಲು ಆರಂಭಿಸಿದ ನಂತರ ರೆಡ್ ಕ್ರಾಸ್ ಸೊಸೈಟಿ ಮತ್ತು ಸೈನ್ಯವು ಅವರನ್ನು ಹುಡುಕಲು ಆರಂಭಿಸಿತು. ಮೇಜರ್ ShaithanSingh ಅವರ ದೇಹವು ಹಿಮದಲ್ಲಿ ಹೂತು ಹೋಗಿರುವುದು ಕಂಡುಬಂತು. ಬಂದೂಕನ್ನು ಹಿಡಿದುಕೊಂಡೇ ಅವರು ಕೊನೆಯುಸಿರನ್ನು ಎಳೆದಿದ್ರು. ಮೃತದೇಹವನ್ನು ಜೋಧ್ಪುರಕ್ಕೆ ತರಲಾಯಿತು. ಸಕಲ ಮಿಲಿಟರಿ ಗೌರವದೊಂದಿಗೆ ಅವರ ಅಂತ್ಯಕ್ರಿಯೆಯನ್ನು ಮಾಡಲಾಯಿತು. ನೂರಿಪ್ಪತ್ತೇಳು ಸೈನಿಕರಲ್ಲಿ ನೂರ ಹತ್ತು ಜನರು ಕಾರ್ಯಾಚರಣೆಯಲ್ಲಿ ಕೊಲ್ಲಲ್ಪಟ್ಟರು. ಐವರನ್ನು ಚೀನಿ ಪಡೆಗಳು ವಶಪಡಿಸಿಕೊಂಡವು. ಕೇವಲ ಹದಿನೇಳು ಜನರು ಬದುಕುಳಿದರು. ಸಿ ಕಂಪನಿಯ ಬದುಕುಳಿದ ಮೂವರು ರೇಜನ್ಲಾನ್ನಲ್ಲಿ ಏನಾಯಿತು ಎಂಬುದನ್ನು ಸರ್ಕಾರಕ್ಕೆ ವಿವರಿಸಿದರು. ಆದರೆ ಮೂರು ತಿಂಗಳ ನಂತರ ಯುದ್ಧದ ಅಗಾಧತೆ ಬಯಲಾಗಿತ್ತು. ಮೇಜರ್ ShaithanSingh ಅವರಿಗೆ ಯುದ್ಧ ಕಾಲದ ಅತ್ಯುನ್ನತ ಶೌರ್ಯ ಪದಕವಾದ ಪರಮವೀರ ಚಕ್ರವನ್ನು ಮರಣೋತ್ತರವಾಗಿ ನೀಡಿ ಗೌರವಿಸಲಾಯಿತು. ಅವರ ಅಚಲ ಧೈರ್ಯ, ನಾಯಕತ್ವ ಮತ್ತು ಕರ್ತವ್ಯಕ್ಕೆ ಇಡೀ ದೇಶವೇ ಪ್ರತಿ ವರ್ಷ ಗೌರವ ಸಲ್ಲಿಸ್ತಾ ಬರ್ತಾ ಇದೆ. ಒಂದು ತುಕಡಿಯಿಂದ ಇನ್ನೊಂದು ತುಕಡಿಗೆ ಕಾಲ್ನಡಿಗೆಯಲ್ಲಿ ಸಾಕ್ತಾ ಇದ್ದಂಥ ಮೇಜರ್ ShaithanSingh ಚೀನಾದ ಗುಂಡಿನ ದಾಳಿಯಲ್ಲಿ ಗಾಯಗೊಳ್ತಾರೆ.
ತಂಡದಲ್ಲಿದ್ದಂಥ ಇತರರು ShaithanSingh ಅವರನ್ನು ಸುರಕ್ಷಿತವಾಗಿ ಕೊಂಡೊಯ್ಯಲು ಪ್ರಯತ್ನಿಸಿದರು. ಆದರೆ ತನ್ನನ್ನು ಬಂಡೆಯ ಮೇಲೆ ಮಲಗಿಸಿ ಶತ್ರುಗಳ ವಿರುದ್ಧ ಹೋರಾಡಲು ShaithanSingh ಹೇಳ್ತಾರೆ. ಅವರು ಅದೇ ಸ್ಥಳದಲ್ಲಿ ಸಾವನ್ನಪ್ತಾರೆ. ಅಂತ ShaithanSingh ಅವರನ್ನು ನಾವಿಂದು ನೆನಪಿಸಿಕೊಳ್ಳುವಾಗ ಏನನ್ನೋ ಕಳೆದುಕೊಂಡಂತಹ ಬೇಸರ ಆವರಿಸುತ್ತೆ. ShaithanSingh ಅವರ ಸ್ಮಾರಕ ಈಗ ಇಲ್ಲವಾಗಿದೆ. ಸಿಂಗ್ ಅವರು ಸಾವಿಗೀಡಾದ ನೆಲ ಈಗ ಕಾಣೆಯಾಗಿದೆ. ಈ ಕುರಿತು ಕಾಂಗ್ರೆಸ್ ಪಕ್ಷದ ನಾಯಕರು ಪ್ರಶ್ನಿಸಿದ್ದಾರೆ. ಆದರೆ ಗಂಭೀರ ಚರ್ಚೆಗಳಿಗೆ ಮಾಧ್ಯಮಗಳು ಮುಂದಾಗಲಿಲ್ಲ. ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರತಿಕ್ರಿಯಿಸಿ, ಮೇಜರ್ ShaithanSingh ಅವರ ತ್ಯಾಗ ಈ ದೇಶದ ಹೆಮ್ಮೆ. ಅವರ ಸ್ಮಾರಕವನ್ನು ಕೆಡವುವ ಮೂಲಕ ಬಿಜೆಪಿ ಮತ್ತೆ ತನ್ನ ನಕಲಿ ದೇಶಭಕ್ತಿಯ ಪ್ರಮಾಣ ಪತ್ರವನ್ನು ನೀಡಿದೆ ಎಂದು ಟೀಕಿಸಿದ್ದಾರೆ. ನಾವೀಗ ಮಾತಾಡಬೇಕಾಗಿದೆ. ಈಗ Chushal ನಲ್ಲಿ ದೊಡ್ಡ ಸ್ಮಾರಕವನ್ನು ನಿರ್ಮಿಸಲಾಗಿದೆ. ಆದರೆ ShaithanSingh ಅವರು ಕೊನೆಯದಾಗಿ ಪತ್ತೆಯಾದಂತಹ ಸ್ಥಳ ನಾಪತ್ತೆಯಾಗಿದೆ. ದೇಶ ರಕ್ಷಣೆಯ ಹೆಸರಲ್ಲಿ ರಾಜಕಾರಣ ಮಾಡುವ ಬಿಜೆಪಿ ಸರ್ಕಾರ ಏಕೆ ಮೌನವಾಗಿದೆ ಎಂದು ನಾವೀಗ ಪ್ರಶ್ನಿಸಬೇಕಾಗಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.